ಈ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ದಯವಿಟ್ಟು ಈ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥವರಲ್ಲಿ ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ತಾವೆಲ್ಲರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಇಂಥ ಇನ್ನೂ ಹಲವಾರು ಸದಭಿರುಚಿಯ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ನೀಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ನಾನಿವತ್ತು ಕೆಲವೊಂದಿಷ್ಟು ಬೋಧಪ್ರದವಾಗಿರ್ತಕ್ಕಂಥ ಅತ್ಯಂತ ಮೌಲಿಕವಾಗಿರ್ತಕ್ಕಂಥ ಗಾದೆ ಮಾತುಗಳನ್ನು ಈ ವಿಡಿಯೋದ ಮೂಲಕ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಒಂದು ಮಾತಿದೆ, ವೇದಗಳು ಸುಳ್ಳಾದರೂ ಗಾದೆ ಸುಳ್ಳಾಗೋದಿಲ್ಲ ಅಂಥೇಳಿ. ಆಮೇಲೆ ಗಾದೆಗಳಿಲ್ಲದ ಭಾಷೆಗಳಿಲ್ಲ, ಭಾಷೆಯಿಲ್ಲದ ದೇಶವಿಲ್ಲ ಅಥವಾ ಭಾಷೆಗಳಿಲ್ಲದ ದೇಶವಿಲ್ಲ ಅಂತ ಹೇಳಿ ಕೂಡ ಒಂದು ಮಾತಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಜನಪದರು, ನಮ್ಮ ಪೂರ್ವಜರು ಅವರ ಅನುಭವದ ನುಡಿಗಳು, ಅನುಭವ ಸಾರವೇ ಕೆನೆಗಟ್ಟಿರ್ತಕ್ಕಂಥ ಹಲವಾರು ಅಪರೂಪದ ಗಾದೆ ಮಾತುಗಳನ್ನು ಇವತ್ತಿನ ವಿಡಿಯೋದ ಮೂಲಕ ನಾನು ನಿಮ್ಮೊಂದಿಗೆ ಹಂಚ್ಕೊತಾ ಇದ್ದೇನೆ. ಅಂತಹ ಒಂದು ಕೆಲವೊಂದಿಷ್ಟು ಗಾದೆ ಮಾತುಗಳು ನನಗಂತೂ ಭಾಳಷ್ಟು ಗಾದೆ ಮಾತುಗಳ ಸಾರ ಮತ್ತು ಆ ಗಾದೆ ಮಾತುಗಳಲ್ಲಿ ಅಡಕವಾಗಿರ್ತಕ್ಕಂಥ ಅರ್ಥವ್ಯಾಪ್ತಿ ನನಗೆ ಬಹಳಷ್ಟು ಖುಷಿಯನ್ನು ಕೊಟ್ಟಿದೆ. ಅಂಥ ಕೆಲವೊಂದಿಷ್ಟು ಗಾದೆ ಮಾತುಗಳನ್ನು ತಾವು ಕೂಡ ಕೇಳಿ ಖುಷಿ ಪಡ್ತೀರಿ ಅಂತ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. <clears throat> ಮೊದಲನೇದಾಗಿ, ಚಿತ್ತ ಚಿಪಾಟಿ ಮೇಲ ಧ್ಯಾನ ದಪಾಟಿ ಮೇಲ. ಚಿತ್ತ ಚಿಪಾಟಿ ಮೇಲ ಧ್ಯಾನ ದಪಾಟಿ ಮೇಲ. ಊರಿಗೆ ಬಂತು ಉಗಾದಿ, ಅಗಸಗ ಬಂತು ತಗಾದಿ. ಊರಿಗೆ ಬಂತು ಉಗಾದಿ, ಅಗಸಗ ಬಂತು ತಗಾದಿ. ಹುಳಗಡಿಕೆಗೆ ಹುಳ ಬಾಳ, ಗೌಡ್ರ ಹೊಲ್ದಾಗ ಗಳೆ ಬಾಳ. ಹುಳಗಡಿಕೆಗೆ ಹುಳ ಬಾಳ, ಗೌಡ್ರ ಹೊಲ್ದಾಗ ಗಳೆ ಬಾಳ. ಮಾಡ್ಲಾರ್ದಕ್ಕೆ ಮನೆ ಹಾಳಾಯಿತು, ಕೇಳಲಾರ್ದಕ್ಕೆ ಸಾಲ ಮುಣುಗಿತು. ಮಾಡ್ಲಾರ್ದಕ್ಕೆ ಮನೆ ಹಾಳಾಯಿತು, ಕೇಳಲಾರ್ದಕ್ಕೆ ಸಾಲ ಮುಣುಗಿತು. ಹಳ್ಳಿ ದೇವರು ತಲೆ ಒಡೆದು ದಿಲ್ಲಿ ದೇವರು ಡೋಳು ಬೆಳೆಸಿದ್ರಂತ. ಹಳ್ಳಿ ದೇವರು ತಲೆ ಒಡೆದು ದಿಲ್ಲಿ ದೇವರು ಡೋಳು ಬೆಳೆಸಿದ್ರಂತ. ಪ್ಯಾಲಿ ಕೈಯಾಗ ತಾಲಿ ಕೊಟ್ರ ತಾಲಿ ಮುರಿಸಿ ವಾಲಿ ಮಾಡಿಸಿತ್ತಂತ. ಪ್ಯಾಲಿ ಕೈಯಾಗ ತಾಲಿ ಕೊಟ್ರ ತಾಲಿ ಮುರಿಸಿ ವಾಲಿ ಮಾಡಿಸಿತ್ತಂತ. ಚಾಡಿ ಕೋರಗ ಊರೆಲ್ಲ ನೆಂಟರು. ಚಾಡಿ ಕೋರಗ ಊರೆಲ್ಲ ನೆಂಟರು. ದಿಮಾಕ್ ನೋಡಿದ್ರೆ ದೀಡ್ ಸೇರ, ಕುಡಿಯೋ ಮಗಿಗೆ ಒಂಬತ್ತು ತೂತು. ದಿಮಾಕ್ ನೋಡಿದ್ರೆ ದೀಡ್ ಸೇರ, ಕುಡಿಯೋ ಮಗಿಗೆ ಒಂಬತ್ತು ತೂತು. ಶಾಣೆ ಶಾಣೆ ಅನ್ನಾಣ ಶಾವ್ಗ್ಯಾಗ ಬಳ್ಳೊಳ್ಳಿ ಹಾಕಿದ್ನಂತ. ಶಾಣೆ ಶಾಣೆ ಅನ್ನಾಣ ಶಾವ್ಗ್ಯಾಗ ಬಳ್ಳೊಳ್ಳಿ ಹಾಕಿದ್ನಂತ.
ಕಾಲು ಬಿದ್ದು ಕಾಲುಂಗುರ ಉಚ್ಕೊಳ್ಳವ. ಕಾಲು ಬಿದ್ದು ಕಾಲುಂಗುರ ಉಚ್ಕೊಳ್ಳವ. ಮಾಡ್ಲಾರ್ದ ಬಾಡ್ಯ ಹೊತ್ತು ಮುಣಿಗಿ ಹೊಲ ನೋಡೋಕೆ ಹೋಗಿದ್ನಂತ. ಮಾಡ್ಲಾರ್ದ ಬಾಡ್ಯ ಹೊತ್ತು ಮುಣಿಗಿ ಹೊಲ ನೋಡೋಕೆ ಹೋಗಿದ್ನಂತ. ಮಂದಿ ಬುತ್ತಿಗೆ ಉಳ್ಳಾಗಡ್ಡಿ ಸುಲ್ಯಾವ. ಮಂದಿ ಬುತ್ತಿಗೆ ಉಳ್ಳಾಗಡ್ಡಿ ಸುಲ್ಯಾವ. ಇದ್ದಾರ್ ಇದ್ದೂರಾನ್ ಬೀಗರು ಬಿದ್ದ ಗ್ವಾಡಿ ಸಮಾನ. ಇದ್ದೂರಾನ್ ಬೀಗರು ಬಿದ್ದ ಗ್ವಾಡಿ ಸಮಾನ. ಅತ್ತಿ ಅಳ್ಯಾಗ ಮರಳ, ಕತ್ತಿ ಕರಿಕಿಗೆ ಮರಳ. ಅತ್ತಿ ಅಳಿಯಾಗ ಮರಳ, ಕತ್ತಿ ಕರಿಕಿಗೆ ಮರಳ. ಅಕ್ಕ ಇದ್ರ ಭಾವ, ರೊಕ್ಕ ಇದ್ರ ಸಂತಿ. ಅಕ್ಕ ಇದ್ರ ಭಾವ, ರೊಕ್ಕ ಇದ್ರ ಸಂತಿ. ತಾಯಿಗೆ ನೋಡಿ ಕನ್ಯಾ ತರಬೇಕು, ನಾಯಿಗೆ ನೋಡಿ ಕುನ್ನಿ ತರಬೇಕು. ತಾಯಿಗೆ ನೋಡಿ ಕನ್ಯಾ ತರಬೇಕು, ನಾಯಿಗೆ ನೋಡಿ ಕುನ್ನಿ ತರಬೇಕು. ತಾಯಿ ತೀರಿದ ಮೇಲೆ ತವ್ರ ಮನೆ ಸಲ್ಲ, ಮಳೆ ನಿಂತ ಮೇಲೆ ಮರದಡಿ ಸಲ್ಲ. ತಾಯಿ ತೀರಿದ ಮೇಲೆ ತವ್ರ ಮನೆ ಸಲ್ಲ, ಮಳೆ ನಿಂತ ಮೇಲೆ ಮರದಡಿ ಸಲ್ಲ. ಮಕ್ಕಳು ಹಡ್ದು ಬಂಜಿತನ ತಪ್ಪಲಿಲ್ಲ, ಭತ್ತ ಬೆಳೆದು ಬಡತನ ತಪ್ಪಲಿಲ್ಲ. ಮಕ್ಕಳು ಹಡ್ದು ಬಂಜಿತನ ತಪ್ಪಲಿಲ್ಲ, ಭತ್ತ ಬೆಳೆದು ಬಡತನ ತಪ್ಪಲಿಲ್ಲ. ಮೂರು ಮಕ್ಕಳು ಕೂಡಿ ಆಡಿದ್ರೆ ಮೂರು ಲೋಕ ಹಾಳು. ಮೂರು ಮಕ್ಕಳು ಕೂಡಿ ಆಡಿದ್ರೆ ಮೂರು ಲೋಕ ಹಾಳು. ಜಾಲಿ ಬಿತ್ತಿ ಕಾಲಿಗೆ ಮೂಲ ಮಾಡ್ಕೊಂಡ್ರಂತ. ಜಾಲಿ ಬಿತ್ತಿ ಕಾಲಿಗೆ ಮೂಲ ಮಾಡ್ಕೊಂಡ್ರಂತ. ಇಂಥ ಇನ್ನೂ ಹಲವಾರು ಅಪರೂಪದ ಗಾದೆ ಮಾತುಗಳನ್ನು ಮತ್ತೊಂದು ವಿಡಿಯೋದ ಮೂಲಕ ನಿಮ್ಮ ಜೊತೆ ಹಂಚ್ಕೊತೀನಿ. ದಯವಿಟ್ಟು ನಮ್ಮ ಒಂದು ಇಂಥ ಒಂದು ಪ್ರಯತ್ನಗಳಿಗೆ ತಮ್ಮೆಲ್ಲರ ಬೆಂಬಲ ಇರಲಿ ಅಂತ ಹೇಳಿ ಮನವಿ ಮಾಡ್ಕೋತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಮುಖಾಮುಖಿ ಆಗ್ತೇನೆ. ಧನ್ಯವಾದಗಳು.